ಮುಡಾ ಆಯುಕ್ತರಿಗೆ ಸಿಎಂ ಪತ್ನಿ ಪಾರ್ವತಿ ಅವರು ಪತ್ರ ಸಲ್ಲಿಸಿರುವ ಬಗ್ಗೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಮುಡಾ ಆಯುಕ್ತರಿಗೇನೆ ಅವರು, ನಾನು ಸೈಟ್ಗಳನ್ನು ವಾಪಸ್ ಮಾಡ್ತಾ ಇದ್ದೀನಿ, ನಾನು ಬಹಳ ನೊಂದಿದ್ದೀನಿ ಒಂದು ವಿಚಾರದಲ್ಲಿ, ನಮ್ಮ ಯಜಮಾನರು ಅಥವಾ ತಮ್ಮ ಪತಿ ಈ ಥರದ ಅವರು ರಾಜಕೀಯ ಜೀವನದಲ್ಲಿ ನಾವು ನೋಡಿಲ್ಲ, ಇದರಿಂದ ಇಷ್ಟೊಂದು ಹಿಂಸೆ ಆಗ್ತಾ ಇದೆ ಅವ್ರಿಗೆ ನಾನು ನೋವು ಕೊಡೋಕ್ಕೆ ಇಷ್ಟಪಡಲ್ಲ, ಈ ಸೈಟ್ಗಳಿಂದ ತಾನೇ ಇದು, ಬೇಡ ತಗೊಳ್ಳಿ ನನ್ನ ಸೈಟ್ಗಳನ್ನು, ನಮಗೆ ಈ ಸೈಟ್ಗಳ ಅವಶ್ಯಕತೆ ಇಲ್ಲ ಅಂಥೇಳಿ ಒಂದು ಪತ್ರವನ್ನು ಬರೆದು ಅವರು ವಾಪಸ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಮುಡಾದ ಆಯುಕ್ತ ರಘುನಂದನ್ ಅವರು. ಪಾರ್ವತಿ ಅವರ ಪುತ್ರ ಯತೀಂದ್ರ ಅವರು ಭೇಟಿ ಮಾಡಿ ಈ ಪತ್ರವನ್ನು ನಮಗೆ ಕೊಟ್ಟಿದ್ದಾರೆ. ಈ ಬಗ್ಗೆ ಮೇಲಧಿಕಾರಿಗಳೊಂದಿಗೆ ನಾವು ಚರ್ಚೆ ಕೂಡ ಮಾಡ್ತೀವಿ, ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕಿದ್ರಲ್ಲಿ ಅಂತ ಹೇಳಿ ಚರ್ಚೆ ಮಾಡಿ ಮುಂದಿನ ಕ್ರಮ ನಾವು ಜರುಗಿಸ್ತೀವಿ. ಸೈಟ್ಗಳನ್ನು ಈ ಥರ ಪತ್ರ ಬರೆದ ಮಾತ್ರಕ್ಕೆ ನಾವು ವಾಪಸ್ ಪಡೆದುಕೊಳ್ಳಬಹುದಾ ಎನ್ನುವ ಬಗ್ಗೆ ನಾವು ಕೂಡ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದೀವಿ. ಸ್ವಇಚ್ಛೆಯಿಂದ 14 ಸೈಟ್ಗಳನ್ನು ವಾಪಸ್ ಕೊಡುವ ಬಗ್ಗೆ ಅವರು ಪತ್ರವನ್ನು ಬರೆದಿದ್ದಾರೆ ಅಂತ ಹೇಳಿ ಮುಡಾದ ಆಯುಕ್ತ ರಘುನಂದನ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.